ನಮಸ್ಕಾರ ಇಪ್ಪತ್ತೇಳನೇ ತಾರೀಕು ಜೂನ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಐನೂರ ಹದಿನಾರನೇ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಥವಾ ತಾಲೂಕುಗಳಲ್ಲಿ ಹಂಪೊಂಡಿದ್ದೇವೆ ಈ ಕಾರ್ಯಕ್ರಮವನ್ನ ರಾಜ್ಯದ ಎಲ್ಲ ಜನತೆ ಕೂಡ ಆಚರಣೆಯನ್ನ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥಿಯನ್ನ ಮಾಡ್ತೇನೆ ಈ ವರ್ಷ ವಿಶೇಷ ಅಂದ್ರೆ ನಮ್ಮ ಸರ್ಕಾರ ಕೆಂಪೇಗೌಡ ಪಾಧಿಕಾರ ಕಚೇರಿಗೆ ಐದು ಎಕರೆ ಜಮೀನನ್ನ ಸುಮ್ನಹಳ್ಳಿಯಲ್ಲಿ ಮಂಜೂರಾತಿಯನ್ನ ಮಾಡಿದ್ದೇವೆ ಭೂಮಿ ಪೂಜೆಯನ್ನ ಹಮ್ಮಿಕೊಂಡಿದ್ದೇವೆ ಅಲ್ಲದೆ ಬೆಳಗ್ಗೆ ಬೆಂಗಳೂರಿನಿಂದ ಸುಮಾರು ಏಳು ಕಡೆಯಿಂದ ನಾಲ್ಕು ಕಡೆ ಗಡಿಗೋಪುರಗಳು ಹಾಗೂ ಮೂರು ಕಡೆ ಐತಿಹಾಸಿಕ ಸ್ಥಳದಿಂದ ಪುರಜ್ಯೋತಿಯನ್ನ ತಂದು ಕೆಂಪೇಗೌಡರ ಶೌರ್ಯವನ್ನ ನಾವು ಸ್ಮರಣೆಯನ್ನ ಮಾಡಿಕೊಳ್ಬೇಕಾದಂತ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತೇನೆ ತಾವು ಆ ಗೋಪುರಗಳಿಂದ ಮೆರವಣಿಗೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಕಟ್ಟಡದ ಶಂಕುಸ್ಥಾಪನೆಯಲ್ಲೂ ಕೂಡ ಸಾಕ್ಷಿಯಾಗಿ ಸಂಜೆ ನಡೆಯಂತ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯಲ್ಲೂ ಕೂಡ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ನಮಸ್ಕಾರ